ಫೈನಲಿ ರೀಚ್ ಆದ್ವು ನೋಡಿ ಗುರು Mysuru. Eight point three mileage ಬಂದಿದೆ. ಟೋಟಲ್ಲು ನೂರ ಮೂವತ್ತು ಕಿಲೋಮೀಟ್ರ್ ಆಗಿದೆ ಇಲ್ಲಿ ನಮ್ಮ ಬಂಕಿಂದ, ನಮ್ಮ ಏರಿಯಾಯಿಂದ ಇಲ್ಲಿಗೆ. ಸೊ ನಾನಿವಾಗ ಸಿಟಿ ಒಳಗಡೆ ಹೋಗ್ತೀನಿ. ಹಿಂಗೆ ಔಟರಲ್ಲಿ ಹೋದರೆ ಎಂಬತ್ತರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ ಗುಂಡ್ಲುಪೇಟೆಗೆ. ಸಿಟಿ ಒಳಗಡೆ ಹೋದರೆ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ನಾನು ಸಿಟಿ ಒಳಗಡೆನೇ ನುಗ್ಬಿಡ್ತೀನಿ. ಸಿಟಿ ಒಳಗಡೆ ಹೋದ್ರೆ ಏನು ತೊಂದರೆ ಇಲ್ಲ. ನೈಟ್ ಹೊತ್ತಲ್ವಾ, ಬೆಳಿಗ್ಗೆ ಹೊತ್ತಾದರೆ ಹೋಗಕ್ಕೆ ಬಿಡೋಂಗಿಲ್ಲ ಇಲ್ಲಿ. ಸೊ ಸಿಟಿ ಒಳಗಡೆ ಎಲ್ಲ ಸುಮ್ಮನೆ ಹಿಂಸೆ ಆಗುತ್ತೆ. ಟ್ರಾಫಿಕ್ ಇರೋ ಸ್ವಲ್ಪ ಅಷ್ಟೊಂದೇನು ಇರಲ್ಲ, ಆದರೂ ರೂಲ್ಸ್ಗಳು ಬೇಜಾನವೆ, ಸೊ ಫಾಲೋ ಮಾಡಲೇಬೇಕಲ್ಲ. ಹಾಗಾಗಿ ನಾವು ಸಿಟಿ ಒಳಗಡೆ ಇವಾಗ ನುಗ್ಗಿದ್ದೀವಿ. ಇದೆಲ್ಲ ನಮ್ಮ ಏರಿಯಾದಲ್ಲಿ, ನಮ್ಮ ಕರ್ನಾಟಕ ಮೈಸೂರು ಭಾಗದಲ್ಲಿ ಮಾತ್ರ ಕಾಣಕ್ಕೆ ಸಾಧ್ಯ. ಕುದುರೆಗಳು ನಿಲ್ಬೇಕು ಅಲ್ಲಲ್ಲೇ ಬಿಟ್ಬಿಟ್ಟವ್ರು ರೋಡಲ್ಲಿ. ಅದು ಯಾವ ಕುದುರೆ ಅಂತ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ಕುದುರೆ ಅನ್ನೋದು ಮಾತ್ರ ನನಗೆ ಗೊತ್ತು. ಈ ಥರ ಕುದುರೆ ಹೊರ ಕಡೆ ಏನೋ ಬಿಟ್ಬಿಟ್ರೆ ಹಿಂಗೆ ಓಪನ್ ಆಗಿ ದೋಚ್ಕೊಂಡು ಬಾಚ್ಕೊಂಡು ಹೊಂಟೋಯ್ತಾರೆ. ಒಂದು ಏಳ್ನೂರು ಮೀಟ್ರು ಹೋಗಿ ರೈಟ್ ತೊಗೊಂಡ್ರೆ ಇದೇ ಗುಂಡ್ಲುಪೇಟೆ ಕಣ್ರಪ್ಪ. ಫಸ್ಟ್ ಆಫ್ ಆಲು ಹೇಳೋದೇ ಮರ್ತೋಗಿದೆ, ಗುಂಡ್ಲುಪೇಟೆಯಲ್ಲಿ ಇದ್ದೀವಿ. ಇವಾಗ ಇಲ್ಲಿಂದ ರೈಟ್ ತೊಗೊಂಡು ಸೀದಾ ಹೋದರೆ ನಾವು ಬಾರ್ಡ್ರಿಗೆ ಹೋಗ್ತೀವಿ, ಕೇರಳ ಬಾರ್ಡ್ರ್ ಸೈಡು. ಬನ್ನಿ ಹೋಗೋಣ. ಟೈಮ್ ಬಂದು ಮೂರು ಮೂವತ್ತೆಂಟಾಗಿದೆ. ಸೊ ಬಾರ್ಡ್ರ್ ಬಂದು ಇಲ್ಲಿಂದ ಹದಿನಾರು ಕಿಲೋಮೀಟ್ರ್ ಇದೆ ಮುಂದೆ. ಬಟ್ ಇದು ಕರ್ನಾಟಕ ಚೆಕ್ ಪೋಸ್ಟಾ ಅಂತ, ಕೇರಳ ಚೆಕ್ ಪೋಸ್ಟು ನಮಗೆ ಇನ್ನೂ ಹದಿನಾರು ಕಿಲೋಮೀಟ್ರ್ ಮುಂದೆ ಇದೆ. ಇದು ಕರ್ನಾಟಕ ಚೆಕ್ ಪೋಸ್ಟ್ ಇರಬೇಕು. ಗಾಡಿಗಳೆಲ್ಲ ಸೈಡಲ್ಲಿ ನಿಂತಿದ್ದೇವೆ. ಆ್ಯಕ್ಚುಲಿ ನಾನು ಸೈಡಲ್ಲಿ ನಿಂತಿರೋದು, ಗಾಡಿಗಳೆಲ್ಲ ಮೇನ್ ರೋಡಲ್ಲೇ ನಿಲ್ಸಿದ್ದಾರೆ ನೋಡಿ. ಸೊ ನೋಡಿ ಹಿಂಗೆ ಮೇನ್ ರೋಡಲ್ಲಿ ನಿಲ್ಸವ್ರೆ. ನಾನು ಫುಲ್ ಸೈಡ್ಗೆ ಹಾಕಿದ್ದೀನಿ. ಯಾಕಪ್ಪ ಅಂದರೆ ನಾನು ಮಲ್ಕೊಂಡ್ರೆ ಮತ್ತೆ ಎದ್ದೇಳೋದು ಲೇಟು, ಬೇರೆ ಗಾಡಿಗಳಿಗೆ ಯಾಕೆ ಡಿಸ್ಟರ್ಬ್ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ವಲ್ಪ ಸೈಡ್ಗೆ ಎಳ್ದು ಬಿಟ್ಟಿದ್ದೀನಿ. ಮಲ್ಕೊಂಡು ಸ್ವಲ್ಪ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಳ್ಳೋಣ. ಬೆಳಗ್ಗೆ ಎದ್ಬಿಟ್ಟು ಹೊರಡೋಣ ಬನ್ನಿ. ಟೈಮ್ ಬಂದು ಆರು ಮುಕ್ಕಾಲು ಆಗ್ಬಿಟ್ಟಿದೆ. ಎಲ್ಲ ಗಾಡಿಗಳು ಹೋಗ್ಬಿಟ್ಟಿದ್ದಾವೆ. ಇದೊಂದು ಗಾಡಿ ಮಾತ್ರ ಮಧ್ಯದಲ್ಲಿ ಹಂಗೆ ನಿಂತಿತ್ತು. ಸೊ ಇವಾಗ ಎತ್ಕೊಂಡು ಹೋದ್ರು. ಇವಾಗ ಅದನ್ನು ನಾನು ಕೂಡ ಇವಾಗ ಎದ್ದು ಸ್ಟಾರ್ಟ್ ಮಾಡಿ ನಿಲ್ಸಿದ್ದೀನಿ. ನಾನು ಹೊರಡ್ಬೇಕು ಇವಾಗ. ಬನ್ನಿ ಹೊರಡೋಣ. So forest check post entry ಆಗಿದ್ದೀವಿ ಕರ್ನಾಟಕ. ಸೊ ಮ್ಯಾಟ್ರ್ ಏನಪ್ಪ ಅಂದರೆ, ಮೊದಲು ಕ್ಯಾಶ್ ಇಸ್ಕೊಳ್ಳೋರು, ಇವಾಗ ಕ್ಯಾಶ್ ಗೀಶ್ ಇಲ್ಲ, ಎಲ್ಲ ಸ್ಕ್ಯಾನಿಂಗು, ಎಲ್ಲ ಡಿಜಿಟಲ್ ಸ್ಕ್ಯಾನಿಂಗ್ ಇಟ್ಬಿಟ್ಟಿದ್ದಾರೆ. ಸ್ಕ್ಯಾನ್ ಆಯಿತು, ಮಾಮೂಲಿ ಟೋಲಲ್ಲಿ ಸ್ಕ್ಯಾನ್ ಆಗುತ್ತಲ್ಲ ಆ ಥರ. ಒಳಗಡೆ ಎಂಟ್ರ್ ಆಗ್ಬಿಟ್ಟಿದ್ದೀವಿ. ಒಳ್ಳೆ ವೆದರು, ಕೋಲ್ಡ್ ವೆದರು.
ಸೊ ಫಾರೆಸ್ಟ್ ಎಲ್ಲ ದಾಟ್ಕೊಂಡು, ಕರ್ನಾಟಕ ಫಾರೆಸ್ಟ್ ಲಿಮಿಟ್ ಎಲ್ಲ ದಾಟ್ಕೊಂಡು ಕೇರಳ ಎಂಟ್ರಿ ಆಗಿ. ಸೊ ನೋಡಿ, ಕೇರಳದಲ್ಲಿ ಫಸ್ಟ್ ದೇವಸ್ಥಾನ ಇಲ್ಲಿ ಸಿಗೋದು ನಮಗೆ. ಸೊ ಅಯ್ಯಪ್ಪ ಸ್ವಾಮಿಗೆ ಹೋಗೋರೆಲ್ಲ ಇಲ್ಲಿ ಬಂದು ಒಂದು ವಿಸಿಟ್ ಹಾಕಿ ಹೋಯ್ತಾರೆ. ಒಳ್ಳೆ ಸ್ಟ್ರಾಂಗ್ ದೇವಸ್ಥಾನ. ಕೇರಳ ಫಾರೆಸ್ಟ್ ಲಿಮಿಟ್ ಎಂಟ್ರಿ. ಇಲ್ಲಿಂದ ಸುಲ್ತಾನ್ ಬ್ಯಾತ್ರಿ ಇನ್ನೂ ಹದಿನೇಳು ಕಿಲೋಮೀಟ್ರ್ ಇದೆ. ಹದಿನೇಳು ಕಿಲೋಮೀಟ್ರ್ ಹೋಗ್ಬಿಟ್ರೆ ಅಲ್ಲಿಂದ ಸಿಟಿನೇ. ಅಲ್ಲಿವರೆಗೂ ಮಾತ್ರ ಫಾರೆಸ್ಟ್ ರೇಂಜು. ಅಲ್ಲಿಂದ ಆಚೆಗೆ ಸ್ವಲ್ಪ ಸಿಟಿ ಇರುತ್ತೆ. ಮತ್ತು ಘಾಟು ಸ್ಟಾರ್ಟು ಸುಲ್ತಾನ್ ಬ್ಯಾತ್ರಿ ಆದಮೇಲೆ ಘಾಟ್ ಇಳಿಸ್ಬಿಡ್ಬೇಕು. ಆರಾಮಾಗಿ ಇಳಿಸ್ಬೋದು, ಅದೇನು ತೊಂದರೆ ಇಲ್ಲ. ಯಾಕಪ್ಪ ಅಂದರೆ ಗಾಡಿ ಲೈಟ್ ವೆಯ್ಟ್ ಇದೆಯಲ್ಲ ಅದಕ್ಕೆ. ಬನ್ನಿ ಹೋಗೋಣ. Wayanad wild life sanctuary, Kerala R T O check post entry ಆಗಿತ್ತು. ಇವಾಗ ಫಾರೆಸ್ಟ್ ಚೆಕ್ ಪೋಸ್ಟು. ಫಾರೆಸ್ಟಾ ಏನು ಎಕ್ಸ್ಕ್ಯೂಸ್ ಚೆಕ್ ಪೋಸ್ಟ್. ಅಲ್ಲಿ ಆ್ಯಕ್ಚುಲಿ ಟಿಪ್ಪರ್ ಗಾಡಿಗಳೆಲ್ಲ ಲೆಫ್ಟ್ ಸೈಡಲ್ಲಿ ನಿಂತ್ಕೊಂಡು ನಿಂತಿದ್ರು. ಯಾಕಪ್ಪ ಅಂದ್ರೆ ಅವು ಮಣ್ಣು ಎಮ್ಸೈಂಡು ಎಲ್ಲ ಹೊಡಿತಾವಲ್ಲ ಆ ಗಾಡಿಗಳು, ಅವೆಲ್ಲ ಏನು ಚೆಕಿಂಗ್ ಇರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ, ನನಗೆ ಯಾರೇನು ಕೈ ಹಾಕಿಲ್ಲ, ವಿಸಿಲ್ ಹೊಡೆದಿಲ್ಲ, ಏನಿಲ್ಲ. ನಾವ್ ಹಿಂಗೆ ಯಾರು ಕೈ ಹಾಕಿಲ್ಲ ಸುಮ್ಮನೆ ನುಗ್ತಾ ಇರೋದು. ಯಾರು ನಿಲ್ಸೋರ್ಗು ಓಡಿಸ್ತಾನೆ ಇರೋದೆ. ನಿಲ್ಸಾದ್ಮೇಲೆ ಅದೇನು ಕೇಳ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳೋದು. ಸೊ ಹಿಂಗೆ ಆಗಿದೆ ನಮ್ಮದು. ಸುಲ್ತಾನ್ ಬತ್ತೇರಿ ಸಿಟಿ ಒಳಗಡೆ ಎಂಟ್ರ್ ಆಗ್ಬಿಟ್ಟಿದ್ದೀವಿ. ಸಿಟಿ ಒಳಗಡೆ ನೋ ಎಂಟ್ರಿ ಇಲ್ಲ ಅನ್ಸುತ್ತೆ. ಎಲ್ಲ ಗಾಡಿ ನುಗ್ತವ್ರೆ, ನಾನು ನುಗ್ತಾ ಇದ್ದೀನಿ. ಆ ನುಗ್ತಾ ಇರಿ ನುಗ್ತಾ ಇರಿ, ಎಲ್ಲಿ ಸ್ಟಾಪ್ ಮಾಡ್ತಾರೆ ಅಲ್ಲಿವರೆಗೂ ನುಗ್ತಾ ಇರಿ. ಪಾಯಿಂಟ್ಗೆ ಇನ್ನೂ ಎಂಬತ್ತು ನಾಲ್ಕು ಕಿಲೋಮೀಟರ್ಗಳುಂಟು ಮಾರ್ರೆ. ಕ್ಯಾಲಿಕೇಟ್ ಘಾಟ್ ಸ್ಟಾರ್ಟ್ಸ್ ನೋವು ಇವಾಗಿಂದ. ಒಬ್ಬೊಬ್ಬೊಬ್ಬ ಏನ್ರಿ ವ್ಯೂ, ಒಳ್ಳೆ ಟೈಮಲ್ಲಿ ಬಂದಿದ್ದೀನಿ ನಾನು. ಹೇಗೆ ಬೆಟ್ಟ ಗುಡ್ಡನೆಲ್ಲ ಇಳಿಸ್ಬೇಕು ನಾವು. ಇಲ್ಲಿಂದ ಸ್ಟಾರ್ಟು. ಈ ಘಾಟ್ ಇಳಿಸೋ ಘಾಟೇ ಇರ್ಬೋದು ನನ್ನ ಪ್ರಕಾರ ಒಂದು ಮೂವತ್ತು ಇಪ್ಪತ್ತೆಂಟು ಮೂವತ್ತು ಕಿಲೋಮೀಟ್ರ್ ಇರ್ಬೋದು ಘಾಟು. ನೋಡೋಣ, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಇನ್ನೂ ಸುಮಾರು ಸತಿ ಓಡಾಡಿದ್ದೀನಿ. ಪೈನಾಪಲ್ ಲೋಡ್ ಮಾಡ್ಕೊ ಬಂದಾಗ ಅದು ನಾ ಕೊಟ್ಟಾಯಂ ಪೈನಾಪಲ್ ಲೋಡ್ ಮಾಡ್ಕೊಂಡು ಇಲ್ಲಿ ಹಿಂಗಾಸ್ ಬಂದು ಮೈಸೂರಿಗೆ ಹೋಗಿ ಬೆಂಗ್ಳೂರಿಗೆ ಹೋಗಿ ಹೈದ್ರಾಬಾದ್ಗೆ ಹೋಗಿರೋದು. ನಾ ಎಂಥ ಬುದ್ಧಿವಂತ ಇರ್ಬೇಕು, ಬುದ್ಧಿವಂತರಲ್ಲಿ ಬುದ್ಧಿವಂತ. ಯಾಕಪ್ಪ ಅಂದರೆ ಸತ್ಯಮಂಗಳ ಘಾಟ್ ಬಿಡಲ್ವಲ್ಲ, ನಾ ಅದಕ್ಕೆ ಕೊಯಂಬತ್ತೂರು ಕಡೆಯಿಂದ ಹೋಗಿರ್ಲಿಲ್ಲ, ಹಿಂಗೆ ಕ್ಯಾಲಿಕಟ್ ಕಡೆಯಿಂದ ಬಂದಿದ್ದೀವಿ. ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಸರಿಗದೆ ಘಾಟು.
ಟರ್ನಿಂಗಲ್ಲಿ ಭಾಳ ಡೇಂಜರ್ ಗುರು ಇಲ್ಲಿ. ಹತ್ರದಿಂದ ಸ್ವರ್ಗ ಹೆಂಗ್ ಕಾಣಿಸ್ತದೆ. ಅಕ್ಕಪಕ್ಕ ಸೈಡಲ್ಲಿ ಇರೋ ಮರಗಳನ್ನೆಲ್ಲ ಕಡಿತವ್ರೆ ಇಲ್ಲಿ, ಯಾಕೆ ಅಂತ ಗೊತ್ತಿಲ್ಲ. ರೋಡ್ ಏನಾರ ದೊಡ್ಡದ್ ಮಾಡೋ ಪ್ಲಾನಲ್ಲಿ ಏನಾರ ಇದಾರ ಅಂತ. ಘಾಟ್ ಸೆಕ್ಷನ್ ದೊಡ್ಡದ್ ಮಾಡಕ್ ಆಗೋದು ಇಲ್ಲ ಇದು. ಅಲ್ಲಿ ನೋಡಿ, ಇದು ಲಾಂಗ್ ಚಾರ್ಜ್ ಆಗಿರೋದ್ರಿಂದ ಕಟ್ಟಾಗೋದು ತುಂಬಾ ಕಷ್ಟ. ಮುಂದ್ಗಡೆ ಹೋಯ್ತಾರ ಗಾಡಿ thirty two feet single axle. Clash clash. ಇದು ಕಟ್ಟಾಗೋದು ಲಾಂಗ್ ಕಟ್ಟಾಗಬೇಕು. ಪಾಪ ಇವ್ನು ಲಾಂಗ್ ಕಟ್ ಮಾಡ್ದ, ಆಪೋಸಿಟ್ ಅಲ್ಲಿ ಕೇರಳ ಗಾಡಿ ಬಂದ್ಬಿಡ್ತು. ಆ ಗಾಡಿಯಿಂದ ಈ ಗಾಡಿ ಕಚ್ಕೊಬಿಟ್ರು ಎಸ್ ಯು ವಿ ಅವರು. ಮೂರ್ ನಾಲ್ಕು ಆಂಬುಲೆನ್ಸ್ ಆಯ್ತು ಇಲ್ಲಿಗೆ. ಇದು ಸೇರಿ ನಾಲ್ಕು ಆಂಬುಲೆನ್ಸು. ಅಂದ್ರೆ ಈ ಕಡೆಯಿಂದ ಮೂರು ಹೋದ್ವು, ಆ ಕಡೆಯಿಂದ ಒಂದ್ ಬಂತು. ಆಂಬುಲೆನ್ಸ್ಗಳು ಭಾರಿ ಓಡಾಡ್ತಾವೆ ಇಲ್ಲಿ.
ಘಾಟ್ ಸೆಕ್ಷನ್ ಎಲ್ಲ ಇಳಿಸ್ಬಿಟ್ಟು ನಾರ್ಮಲ್ ರೋಡಿಗೆ ಬಂದಿದ್ದಾಯ್ತು. ಟೋಟಲ್ ಘಾಟ್ ಸೆಕ್ಷನ್ ಬಂದು ಹದಿಮೂರುವರೆ ಕಿಲೋಮೀಟ್ರ್ ಇದೆ ಪಾಯಿಂಟ್ ಟು ಪಾಯಿಂಟು. ಸೊ ಅಷ್ಟೇ ಏನು ಇರೋದು. ನಾನು ಅಂದ್ಕೊಂಡೆ ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಇರ್ಬೋದು ಅಂತ, ಬಟ್ ಇರೋದೇ ಹದಿಮೂರುವರೆ ಕಿಲೋಮೀಟ್ರ್ ಘಾಟ್ ಸೆಕ್ಷನು. ಮಿಕ್ಕಿದ್ದೆಲ್ಲ ಸಿಂಗಲ್ ರೋಡು, ಫಾರೆಸ್ಟ್ ಏರಿಯಾ ಅದೆಲ್ಲ ಇದೆ. ಅವೆಲ್ಲ ಕವರ್ ಮಾಡಿದ್ರೆ ಆಗುತ್ತೆ ನಿಮಗೆ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ವರೆಗೂ ಆಗುತ್ತೆ. ಬಟ್ ಬರೀ ಘಾಟ್ ಸೆಕ್ಷನ್ ಅಂತ ಬಂದಾಗ ಹದಿಮೂರುವರೆ ಕಿಲೋಮೀಟ್ರ್ ಇದೆ ಇದು. ಸೊ ಇಲ್ಲಿಂದ ನಾವು ಒಂದು ಕಿಲೋಮೀಟ್ರ್ ಹೋಗಿ ಮತ್ತೆ ಲೆಫ್ಟಿಗೆ ಹೋಗ್ಬೇಕು ಸಿಂಗಲ್ ರೋಡಲ್ಲಿ. ಅಲ್ಲಿಂದ ನಾ ಇನ್ನೂ ಮೂವತ್ತು ಕಿಲೋಮೀಟ್ರು ಮುಂದೆ ಹೋಗ್ಬೇಕು. ಇವಾಗ ಟೋಟಲು ಹಂಡ್ರೆಡ್ ಪಾಯಿಂಟ್ ಇರೋದು ಮೂವತ್ತು ಕಿಲೋಮೀಟ್ರು. ಬನ್ನಿ ಹೋಗೋಣ. ಸೊ ಪಾರ್ಟಿ ಪಾಯಿಂಟ್ಗೆ ಇನ್ನೇನು ಇನ್ನೂರ ನಲ್ವತ್ತು ಮೀಟ್ರ್ ಇದೆ. ಒಂದು ಆರುನೂರ ಐವತ್ತು ಮೀಟ್ರಿಂದ ಇದೇ ಥರ ರೋಡ್ ಇದೆ, ಸಿಂಗಲ್ ರೋಡು. ನಮಗೆ ಮೇಯ್ನ್ ಏನಂದ್ರೆ ಈ ಕೇಬಲ್ಗಳು ಟಚ್ ಆಗಬಾರ್ದು. ಸಿಕ್ಕಾಪಟ್ಟೆ ಕೆಳಗಡೆ ಕೊಟ್ಟಿರ್ತಾರೆ ಕೇಬಲ್ಗಳು, ಅದೊಂದು ಹಿಂಸೆ. ಆಮೇಲೆ ನಂದು ಸೆಂಟ್ರದ್ದು ಆ್ಯಂಗಲ್ ಬೇರೆ ಸ್ಟ್ರೈಟಾಗಿ ನಿಲ್ಲಿಸ್ಬಿಟ್ಟಿದ್ದೀನಿ, ಅದೇ ಉದ್ದ ಇರೋದು ಇವಾಗ. ಸೊ ನೋಡ್ಕೊಂಡು ಹೋಗ್ಬೇಕು, ಕೇಬಲ್ಗಳು ಟಚ್ ಆದರೆ ಕಟ್ಟಾಗ್ಬಿಡ್ತವೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಇಷ್ಟೊತ್ತು ಬಂದೆ, ಇದೊಂದೇ ವಸ್ತು ರೋಡ್ ಸಿಕ್ಕಿದ್ ನನಗೆ. ಹಾ, ಇಲ್ಲಿ ಮುಂದ್ಗಡೆ ಮನೆ ಕಾಣಿಸ್ತಾ ಇದೆಯಲ್ಲ, ಇದೆ ಅನ್ಸುತ್ತೆ ಅದು ಮೆಟೀರಿಯಲ್ ಅನ್ಲೋಡ್ ಆಗೋ ಜಾಗ. ಯಾವುದೋ ಸ್ಕೂಲ್ಗೆ ಗುರು ಅನ್ಲೋಡು.
One minute, one one minute.
ಹಾಂ ಓಕೆ ಸರ್. ನೋಡಿ ಸೆಕ್ಯೂರಿಟಿ ಗಾರ್ಡ್ ಗಾಡಿ ಎಂಟ್ರಿ ಮಾಡ್ಕೊತವ್ರೆ. ಸ್ಕೂಲ್ಗೆ ಬಂದಿರೋದು ಮೆಟೀರಿಯಲ್ ಇದು. ಈ ಥರ ಅನ್ಲೋಡ್ ಬಂದರೆ, ಅನ್ಲೋಡ್ ಅಂದರೆ ಕನ್ಸ್ಟ್ರಕ್ಷನ್ ಕಡೆಗೆಲ್ಲ ಬಂದರೆ ಬೇಗ ಅನ್ಲೋಡ್ಗಳು ಆಯ್ತವೆ. ಡೈರೆಕ್ಟ್ ಬಿಲ್ಡಿಂಗ್ ಕಡೆ ಬಂದರೆ. Left go straight, construction building ಇಲ್ಲಿರೋದು. ಇದು ಸ್ಕೂಲು. ಬೇಗ ಅನ್ಲೋಡ್ ಆಗಬಹುದು ಅನ್ಕೊಂಡಿದ್ದೀನಿ, ನೋಡೋಣ ಕಾದಿ. ಇಲ್ಲೆಲ್ಲಿ ನಿಲ್ಲಿಸ್ಬೇಕು ಗುರು? ಗಟರ್ ಪಲ್ಲೆಲ್ಲ ಬಿಡಿಸಿ ಸೊ ಅನ್ಲೋಡಿಗೆ ಬಿಟ್ಟಿದ್ದೀನಿ. ಸೊ ಇವ್ರು ಯಾವುದೇ ಈಗೋ ಇಲ್ಲದೆ ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಅನ್ಲೋಡ್ ಮಾಡ್ತಾಯಿದ್ದಾರೆ. ಹೆವಿ ಖುಷಿ ಆಯಿತು. ಗಾಡಿ ಅಂತೂ ಕಂಪ್ಲೀಟ್ ಖಾಲಿ ಆಯಿತು. ಸೊ ಬಂದು ಹಾಫ್ ಆನ್ ಅವರಲ್ಲೆಲ್ಲ ಗಾಡಿ ಖಾಲಿ ಆಗೋಯ್ತು. ರಿಸೀವ್ಡ್ ಒಂದು ಇಸ್ಕೊಬೇಕು. ಸೀಲ್ ಇಲ್ವಂತೆ, ಬರೀ ಸೈನ್ ಹಾಕಿ ಫೋನ್ ನಂಬರ್ is ಕೊಡ್ತಾರೆ. ಗಾಡಿ ಒಂಚೂರು ಹಾಕ್ಬಿಟ್ಟು ಆಚೆಗೆ ಸೀಲ್ ಸೈನ್ ಮಾಡಿರೋ ರಿಸೀವ್ಡ್ ಇಸ್ಕೊಳ್ಳೋಣ ಬನ್ನಿ. ಅನ್ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ನನ್ಗೆ ಏನು ಖುಷಿ ಆಯಿತು ಅಂದರೆ, ಇವಾಗ ಯಾರು ಇಳಿಸ್ಕೊಂಡ್ರಲ್ಲ ಅವರೇ ಆಫೀಸ್ ಅಂದರೆ ಆ ಕನ್ಸ್ಟ್ರಕ್ಷನ್ಗೆ ಒಪ್ಕೊಂಡಿರೋರು ಅವರೇನೆ. ಆ ಕೆಲಸ ಏನು ಪರ್ಟಿಕ್ಯುಲರ್ ಕೆಲಸ ಇದೆಯಲ್ಲ ಅದಕ್ಕೆ ಒಪ್ಕೊಂಡಿರೋದು ಅವರೇನೆ. ಸೊ ಅವ್ರ ಹತ್ರ ವರ್ಕರ್ ಇದಾರ ಇಲ್ವಾ ಗೊತ್ತಿಲ್ಲ ನನಗೆ. ಬಟ್ ಬಂದಿದ ತಕ್ಷಣ ಅವರು ಡ್ರೆಸ್ ಚೇಂಜ್ ಮಾಡ್ಕೊಂಡು, ನಿಮಗೆ ಈ ಕ್ಲಿಪ್ಪಲ್ಲಿ ಗೊತ್ತಾಗುತ್ತೆ ಅವ್ರು ಬಂದಾಗ ಹೆಂಗಿದ್ರು, ಅದಾದ್ಮೇಲೆ ಅನ್ಲೋಡ್ ಮಾಡ್ಬೇಕಾದ್ರೆ ಹೆಂಗಿದ್ರು ಅಂತ. ಡ್ರೆಸ್ ಚೇಂಜ್ ಮಾಡ್ಕೊಬಂದು ಅವರೇ ಪಾಪ ಅನ್ಲೋಡ್ ಮಾಡಿದ್ರು. ಹೆವಿ ಖುಷಿ ಆಗೋಯ್ತು ನನಗೆ. ಆ ಕೆಲ್ಸದ ಮೇಲೆ ಅವರು ಕೊಡೋ ಶ್ರದ್ಧೆ ಅದೆಲ್ಲ ಹೆವಿ ಇಷ್ಟ ಆಯಿತು. ಸೊ ತುಂಬ ನಾನು ಇಲ್ಲಿ ಇಲ್ಲಿ ಕೇರಳದಲ್ಲಿ ಮಾತ್ರ ಈ ಥರ ನೋಡೋಕ್ಕೆ ನನಗೆ ಸಿಗ್ತಾ ಇರೋದು, ಬೇರೆ ಎಲ್ಲೂ ಸಿಗ್ತಾ ಇಲ್ಲ ಈ ಥರ. ಸೊ ಆಲ್ಮೋಸ್ಟ್ ಕೇರಳದಲ್ಲೇ ಈ ಥರ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ಮೀಟ್ ಆಗೋಕ್ಕೆ ಸಿಗ್ತಾ ಇರೋದು. ಸೊ ಖಾಲಿ ಮಾಡ್ಕೊಂಡು ನಾನು ಆಲ್ರೆಡಿ ಗೇಟ್ ಹತ್ರ ಬಂದೆ. ಇವಾಗ ಇಲ್ಲಿಂದ ಏನು ಮಾಡಬೇಕು ಅಂತ ಸರ್? ಹಾಂ, ಸೊ ಖಾಲಿ ಮಾಡಿಕೊಂಡು ಇವಾಗ ನಾನೇನು ಮಾಡಬೇಕು ಅಂದರೆ ಸ್ವಲ್ಪ ನೋಡ್ತೀನಿ, ಇಲ್ಲೆಲ್ಲಾರ ಗಾಡಿ ಜಾಗ ಒಳ್ಳೆ ಜಾಗ ಸಿಗುತ್ತೋ ಗಾಡಿ ಸೈಡ್ಗೆ ಹಾಕ್ಬಿಟ್ಟು. ಟಿಫನ್ ಮಾಡಿಲ್ಲ ಇನ್ನೂ, ಮೇಯ್ನು ಟಿಫನ್ ಒಂದು ಆಗಿಲ್ಲ, ಟಿಫನ್ ಮಾಡ್ಕೊಬೇಕು. ಇಲ್ಲಿನ ಟಿಫನ್ ನಮ್ಗೆ ಅಡ್ಜಸ್ಟು ಆಗಲ್ಲ. ಒಂದು ಟೀ ಬಿಸ್ಕೆಟ್ ಹಾಕೊಂಬಿಟ್ಟು ನಾನು ಆಲ್ಮೋಸ್ಟ್ ಮೈಸೂರು ಕಡೆ ಹೋಗಿ ಟ್ರೈ ಮಾಡಬೇಕು. ಇಲ್ಲಿ ಎಲ್ಲೂ ಲೋಡ್ ಆಗಲ್ಲ ಕ್ಯಾಲಿಕಟ್ಟು, ತುಂಬ ರೇರು, ಬಂದರೆ ಅಪರೂಪ. ಸೊ ಅದೇ ಒಂದು ಎರಡು ಕಾಂಟ್ಯಾಕ್ಟ್ ನಂಬರ್ ಇದ್ದಾವೆ, ಅವ್ರಿಗೆ ಕಾಲ್ ಮಾಡ್ತೀನಿ. ಲೋಡ್ ಆಗುತ್ತೆ ಇದೆ ಅಂದರೆ ಮಾಡ್ತೀನಿ, ಇಲ್ಲಾಂದ್ರೆ ಮೈಸೂರಿಗೆ ಎಮ್ ಟಿ ಹೊಡಿತೀನಿ. ಸೊ ಅದೇ ಪ್ಲಾನಲ್ಲೇ ಬಂದಿದ್ದು, ಮೈಸೂರಿಗೆ ಎಮ್ ಟಿ ಹೋಗೋ ಪ್ಲಾನಲ್ಲೇ. ಇಲ್ಲಿಂದ ಮೈಸೂರು ನೂರ ತೊಂಬತ್ತು ಕಿಲೋಮೀಟ್ರ್ ಇದೆ, ಇನ್ನೂರು ಕಿಲೋಮೀಟ್ರ್ ಅಂದ್ಕೊಳ್ಳಿ, ಇನ್ನೂರು ಕಿಲೋಮೀಟ್ರ್ ಎಮ್ ಟಿ ಹೋಗ್ಬೇಕು, ಡೀಸೆಲ್ ಆಗುತ್ತೆ ನೋಡಿ. ಅದೇ ಪ್ಲಾನಲ್ಲೇ ಡೀಸೆಲ್ ಹಾಕ್ಸ್ಕೊ ಬಂದಿದ್ದು. ಸೊ ಇವಾಗ ಎಮ್ ಟಿ ಹೋದ್ರೆ ಏನು ನನಗೇನು ಲಾಸ್ ಏನಾಗಲ್ಲ. ಎಂಟು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ಕೊ ಬಂದಿದ್ದೀನಿ. ನೋಡೋಣ. ಸೊ ಇವಾಗ ಇದು ಬಾಡಿಗೆ ಎಷ್ಟಪ್ಪ ಅಂದರೆ ಇಪ್ಪತ್ತೊಂದು ಸಾವಿರ ಬಾಡಿಗೆ, ಒಂದು ಸಾವಿರ ಕಮಿಷನ್ನು. ಟೋಟಲ್ ಎಷ್ಟು ಕಿಲೋಮೀಟ್ರ್ ಆಗಿದೆ ನೀವೇ ನೋಡ್ಬೋದು. ಪಾಯಿಂಟ್ ಟು ಪಾಯಿಂಟ್ ನಾಲ್ನೂರ ಹದಿನೈದು ಕಿಲೋಮೀಟ್ರ್ ಓಡಿದೆ. ಸೊ ಇದು ನಾನು ಲೋಡಿಂಗ್ ಪಾಯಿಂಟ್ಗೆ ಹೋದಾಗ ಝೀರೋ ಮಾಡಿದ್ದು. ಸೊ ಅಲ್ಲಿಂದ ನಾನು ಮನೆಗೆ ಹೋಗಿ ಮನೆಯಿಂದ ಮತ್ತೆ ಇಲ್ಲಿ ಬಂದಿರೋದು ಟೋಟಲ್ ಫೋರ್ ಫಿಫ್ಟೀನ್ ಕಿಲೋಮೀಟ್ರ್ ಆಗಿದೆ. ಸೊ ಏನೂ ಲಾಸ್ ಇಲ್ಲ ನನಗೆ. ಅದರಲ್ಲಿ ಒಂದು ಸಾವಿರ ಕಮಿಷನ್ನು, ಇಪ್ಪತ್ತೊಂದು ಸಾವಿರದಲ್ಲಿ ಒಂದು ಸಾವಿರ ಕಮಿಷನ್ನು, ಒಂದು ಸಾವಿರ ರಿಸೀವ್ಡ್ ಬ್ಯಾಲೆನ್ಸ್ ಹಿಡ್ದಿದ್ದಾರೆ. ಆ ಒಂದು ಸಾವಿರ ರಿಸೀವ್ಡ್ ಬ್ಯಾಲೆನ್ಸ್ ಕೊರಿಯರ್ ಮಾಡಿ ಹಾಕ್ತೀನಿ ಅಂತ ಹೇಳಿದ್ರು. ಪಾರ್ಟಿ ಎಲ್ಲ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿದ್ರು. ಆಮೇಲೆ ಅಡ್ವಾನ್ಸಲ್ಲಿ ಹೆಂಗಪ್ಪ ಅಂದ್ರೆ ಬರೀ ಒಂದು ಸಾವಿರ ರೂಪಾಯಿ ಇಟ್ಕೊಂಡು ಅವ್ರು ಕಮಿಷನ್ ಕಟ್ ಮಾಡಿದ್ರು. ಒಂದು ಸಾವಿರ ರೂಪಾಯಿ ಅಡ್ವಾನ್ಸ್ ಅಡ್ವಾನ್ಸಲ್ಲಿ ಒಂದು ಸಾವಿರ ಅವ್ರು ಕಮಿಷನ್ ಕಟ್ ಮಾಡ್ಕೊಂಡು ಒಂದು ಸಾವಿರ ಬ್ಯಾಲೆನ್ಸ್ ಇಟ್ಬಿಟ್ಟು ಮಿಕ್ಕಿದ್ದೆಲ್ಲ ಹತ್ತೊಂಬತ್ತು ಸಾವಿರ ರೂಪಾಯಿನೂ ನನ್ಗೆ ಹಾಕಿದ್ರು. ಹತ್ತೊಂಬತ್ತು ಸಾವಿರದಲ್ಲಿ ಎಂಟು ಸಾವಿರದ ಹತ್ತು ರೂಪಾಯಿ ಡೀಸೆಲ್ ಹಾಕ್ಸಿದ್ದೀನಿ. ಸೊ ಸಾವಿರದ ಮುನ್ನೂರು ರೂಪಾಯಿ ಡೆಪಾಲ್ ಹಾಕ್ಸಿದ್ದೀನಿ. ಒಂಬತ್ತು ಸಾವಿರದ ಮುನ್ನೂರು ಆಯಿತು. ಮತ್ತು ಟೋಲು ಅಂತ ಬಂದಾಗ ನನ್ಗೆ ಆಲ್ಮೋಸ್ಟು ಆರುನೂರು ರೂಪಾಯಿ ಟೋಲೇನ ಕಟ್ಟಾಗಿದೆ. ಇನ್ನೂರ ಎಂಬತ್ತು ಇನ್ನೂರ ಎಂಬತ್ತು ಎರಡು ಕಡೆ ಕಟ್ಟಾಗಿದೆ. ಯಾವುದು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಎರಡು ಕಡೆ ಇನ್ನೂರ ಎಂಬತ್ತು ಇನ್ನೂರ ಎಂಬತ್ತು ಕಟ್ಟಾಗಿದೆ. ಸೊ ಅದು ಬಿಟ್ರೆ ಒಂದು ಕಡೆ ನೂರ ಎಪ್ಪತ್ತು ಚಿಲ್ಲರೆನೋ ಒಂದು ಕಡೆ ಕಟ್ಟಾಯಿತು, ಒಂದು ಕಡೆ ತೊಂಬತ್ತು ಅರವತ್ತೈದು ತೊಂಬತ್ತು ರೂಪಾಯಿನೋ ಕಟ್ಟಾಯಿತು. ಸೊ ಟೋಟಲ್ ಒಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಟೋಲ್ ಕಟ್ಟಾಗಿದೆ. ಅಂದರೆ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಹೈವೇದೇ ಜಾಸ್ತಿ ಬಿದ್ದಿದ್ದು ನನಗೆ. ಸೊ ಅದು ಬಿಟ್ಟರೆ ಎಷ್ಟು ಒಂದು ಏಳು ಏಳ್ನೂರು ರೂಪಾಯಿ ಅವರೇಜ್ ಲೆಕ್ಕ ಹಾಕಿದ್ರು ಹತ್ತು ಸಾವಿರ ರೂಪಾಯಿ ಡೀಲು, ಹತ್ತು ಸಾವಿರ ರೂಪಾಯಿ ಮುಗೀತು. ಇನ್ನು ಒಂಬತ್ತು ಸಾವಿರ ರೂಪಾಯಿ ಪ್ರಾಫಿಟ್ ಆಗಿದೆ ಇದರಲ್ಲಿ, ಅದೇ ಒಂದು ಸೈಡ್ ಬಂದಿದ್ರಲ್ಲಿ. ಸೊ ಇವಾಗ ನಾನು ಎಮ್ ಟಿ ಹೋದ್ರೂ ಏನು ಲಾಸ್ ಇಲ್ಲ. ಆ ಥರ ಇಲ್ಲಿಂದ ಏನಾರ ಲೋಡ್ ಮಾಡಿದೆ ಅಂದರೆ ಆರಾಮಾಗಿ ಮೈಸೂರಿಗೆ ಹೋಗೋದು ಡೀಸೆಲ್ ಐತೆ, ಡೀಸೆಲ್ ಏನು ಅವಶ್ಯಕತೆ ಬರಲ್ಲ. ಇಲ್ಲಿಂದ ಮೈಸೂರಿಗೆ ಆವರೇಜ್ ಒಂದು ಐದು ಆರು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾರೆ ಅಂದ್ರೂ ಮಿನಿಮಮ್ಮು. ಸೊ ಅದ್ರಲ್ಲಿ ಒಂದು ಸಾವಿರ ರೂಪಾಯಿ ಖರ್ಚು ಆಗ್ಬೋದು, ಡೀಸೆಲ್ ತೊಗೊಂಡ್ರೆ ತೊಗೊಂತದೆ ಎಕ್ಸ್ಟ್ರಾ. ಐದು ಸಾವಿರ ರೂಪಾಯಿನೂ ಪ್ರಾಫಿಟ್ ಆಯ್ತದೆ. ಸೊ ಆ ಕಡೆಯಿಂದ ಒಂಬತ್ತು ಸಾವಿರ, ಈ ಕಡೆಯಿಂದ ಐದು ಸಾವಿರ ಅಂದರೆ ಮಿನಿಮಮ್ ಹದಿನಾಲ್ಕು ಸಾವಿರ ಪ್ರಾಫಿಟ್ ಆದಂಗೆ ಆಯ್ತದೆ. ಬಟ್ ಇಲ್ಲಿಂದ ಲೋಡ್ ಆಗಲ್ಲ, ಅದೊಂದೇ ಹಿಂಸೆ.
ಸೊ ಇವಾಗ ಇಲ್ಲಿಂದ ನೋಡೋಣ, ಅಂದರೆ ಟ್ರೈ ಮಾಡೋದು ಮಾಡೋಣ, ಸುಮ್ಮನೆ ಯಾಕೆ ಬಿಡ್ಬೇಕಲ್ವಾ, ಅದಕ್ಕೇ ಒಂಚೂರು ಸೈಡಿಗೆ ಹಾಕ್ಬಿಟ್ಟು ಒಳ್ಳೆ ಜಾಗ ನೋಡಿ ನೋಡ್ತೀನಿ. ಲೋಡು ಯಾವುದು ಸಿಕ್ಕಿಲ್ಲ ಅಂದರೆ ಎಂಟಿ ಹೋಗೋದಷ್ಟೇ. ಸೊ ಅದಕ್ಕೂ ಮೊದಲೇ ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಟೀ ಟೀ ಕುಡಿಬೇಕು ನಾನು ಇವಾಗ. ಬನ್ನಿ, ಮೈನ್ ರೋಡ್ ಬಂದ್ಬಿಡ್ತು. ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು ಕಿಲೋಮೀಟ್ರ್ ಬಂದ್ಬಿಟ್ಟೆ ಮೈನ್ ರೋಡ್ಗೆ. ಟೀ ಅಂಗಡಿ ಇದೆ ಇಲ್ಲೇನೆ, ಬಟ್ ಪಾರ್ಕಿಂಗ್ ಸಮಸ್ಯೆ. ಸೊ ಕ್ಯಾಲಿಕಟ್ ಘಾಟ್ ಹತ್ಕೊಂಡು ರಿಟರ್ನ್ ಮೈಸೂರಿಗೆ ಹೋಗೋ ಟೈಮಲ್ಲಿ ಮರ ಎಲ್ಲ ಕಡ್ದ್ಬಿಟ್ಟು ರೋಡಿಗೆ ಹಾಕ್ತವ್ರೆ. ಹಾಂ, ಒಬ್ಬೊಬ್ಬೊಬ್ಬೊಬ್ಬ ಏನ್ರಿ ಜಾಮು, ಎಲ್ಲಿವರೆಗೂ ಜಾಮು ಐತ್ರಿ. ಈ ಬಸ್ಸವ್ರು ಯಾಕೆ ಒಂಚೂರು ಜಾಗ ಕೊಟ್ಟು ನಿಲ್ಲೋಬಿಟ್ಲು. ಒಳ್ಳೆ ನೇಚರ್, ಶಬರಿಮಲೆ ಸೀಸನು ಎಲ್ಲ ಹಳಿ. ಒಬ್ಬೊಬ್ಬೊಬ್ಬೊಬ್ಬ ಏನ್ರಿ ಜಾಮು. ನಾನು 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 ಬಂದಿದ್ದೆ ಪರವಾಗಿಲ್ಲ, ಕಮ್ಮಿ ಇತ್ತು ಜಾಮು. ಇಲ್ಲಿ ನೋಡು ಕಿಲೋಮೀಟ್ರ್ಗಳೇ ಜಾಮು ನೋಡ್ರಿ. ಸತ್ಯದ ನೆಲೆಯಲ್ಲಿರುವ ಒಬ್ಬೊಬ್ಬ ಇಲ್ಲಿವರೆಗೂ ಜಾಮ್.